ನಮಸ್ತೆ, ಇದು Sudiksha Traders cotton waste making machine manufacturing unit. ನಮ್ಮ ಕಂಪ್ನಿಯಲ್ಲಿ ಮಿಷಿನ್ಸ್ ಎಲ್ಲ ನಾವು ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಬಂದು ಕಾಟನ್ ವೇಸ್ಟ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅದನ್ನು ಮಾರ್ಕೆಟಿಂಗ್ ಮಾಡಿ ಸೇಲ್ ಮಾಡ್ತಾ ಇರೋದು. ಈಗ ರೀಸೆಂಟಾಗಿ ನಮಗೆ ತುಂಬ ಆರ್ಡರ್ಸ್ ಇರೋದ್ರಿಂದ ನಮಗೆ ಎಲ್ಲ ಕಡೆಗೂ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಮಿಷಿನ್ನ ನಾವು ಹೊರಗಡೆ ಕಸ್ಟಮರ್ಸ್ ಹತ್ರ ಕೊಟ್ಟು ಅವ್ರ ಹತ್ರ ಬೈ ಬ್ಯಾಕ್ ಥರ ತಗೊಂಡು ಅದನ್ನು ನಾವು ಸೇಲ್ಸ್ ಮಾಡೋಣ ಅಂತ ಈ ಥರ ಒಂದು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿರೋದು. ಏನು ಯಾವ ಥರ ಅಂತಂದರೆ, ಮಿಷಿನ್ ನಮ್ಮ ಹತ್ರ ನೀವು ಪರ್ಚೇಸ್ ಮಾಡ್ಕೊಂಡು ಹೋದರೆ ಮೆಟೀರಿಯಲ್ಸು ಸಿಗತ್ತೆ, ಪ್ಲಸ್ ನಿಮಗೆ ಬೈಬ್ಯಾಕು ಇರುತ್ತೆ. ಮೆಟೀರಿಯಲ್ಸು ನಿಮಗೆ ಕಂಪ್ನಿ ಸೈಡಿಂದನೇ ಪ್ರೊವೈಡ್ ಮಾಡ್ತೀವಿ. ನಿಮಗೆ ಎಷ್ಟು ಕೆಜಿ ಬೇಕಾದ್ರೂ ನೀವು ತಗೋಬೋದು. ಮತ್ತು ಅದನ್ನು ರೆಡಿ ಮಾಡಿ ನಿಮಗೆ ಹೊರಗಡೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಆರ್ಡರ್ಸ್ ಜಾಸ್ತಿ ಇದೆ. ಸೊ ನೀವು ಅದನ್ನು ಪ್ರೊಡಕ್ಷನ್ ಮಾಡಾದ್ಮೇಲೆ ಸ್ವಲ್ಪ ಅದು ಯಾವ ಥರ ಕ್ಲೀನ್ ಮಾಡ್ಬೇಕನ್ನೋದು ನಾವು ನಿಮಗೆ ತೋರಿಸ್ಕೊಡ್ತೀವಿ. ಆ ಥರ ಮಾಡಿ ನೀವು ನಮಗೆ ರಿಟರ್ನ್ ಕೊಟ್ಟರೆ ನಾವೇ ಅದನ್ನು ಬೈ ಬ್ಯಾಕು ತಗೊಳ್ತೀವಿ. ಮತ್ತು ನಿಮಗೆ ನಾವಿಲ್ಲ, ನಾವೇ ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅದನ್ನು ನಾವೇ ಮಾರ್ಕೆಟಿಂಗ್ ಮಾಡ್ಕೊಳ್ತೀವಿ ಅಂತಂದ್ರೂ ನೀವು ಪ್ರಾಫಿಟ್ ಫಸ್ಟ್, ನಿಮ್ಮ ಪ್ರಾಫಿಟ್ ಏನಿದೆ ಅದನ್ನ ಮಾಡ್ಕೊಳ್ಬೋದು. ಮಾರ್ಕೆಟಿಂಗ್ ಮಾಡೋಕ್ಕಾಗತ್ತೆ ಅಂತ ಕೆಪಾಸಿಟಿ ಇದ್ದರೆ ನೀವು ಮಾಡ್ಕೋಬೋದು, ಇಲ್ವಾ ಕಂಪ್ನಿಗೆ ನೀವು ಬೈ ಬ್ಯಾಕ್ ಕೊಡ್ಬೋದು. ನಾವು ಕಂಪ್ನಿಯಲ್ಲಿ 5 ವರ್ಷ ನಿಮಗೆ ಅಗ್ರಿಮೆಂಟ್ ಹಾಕ್ಕೊಡ್ತೀವಿ. ನೀವು 5 ವರ್ಷವರೆಗೂ ನಮಗೇನೆ ಬೈ ಬ್ಯಾಕ್ ಮಾಡಿ ಕೊಡ್ಬೋದು. ನಾವೇ ನಿಮಗೆ 100% ಬೈ ಬ್ಯಾಕಿಗೆ ಎಲ್ಲ ಪ್ರೋಸೆಸ್ ಮಾಡಿ ಅಗ್ರಿಮೆಂಟು ಕೊಡ್ತೀವಿ. ಮತ್ತು ನಮ್ಮ ಮಿಷಿನ್ಸ್ ಎಲ್ಲ ನಾವೇ ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ನಮ್ಮದು ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಬಂದು ಟಿನ್ ಫ್ಯಾಕ್ಟ್ರಿಯಲ್ಲಿ ನಾವು ಇದನ್ನೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಮ್ಮ ಗೋಡನ್ ಏನಿದೆಯೋ ಇಲ್ಲಿ ತಗೊಂಬಂದು ಇದನ್ನೆಲ್ಲ ಅಸೆಂಬ್ಲಿ ಮಾಡಿ ನಿಮಗೆ ಟೆಸ್ಟಿಂಗ್ ಎಲ್ಲ ಕೊಟ್ಟು ಆಮೇಲೆ ನಾನು ನಿಮಗೆ ಮಿಷಿನ್ನ ಡೆಲಿವರಿ ಕೊಡೋದು. ಮತ್ತು ನಿಮಗೆ ಮಿಷಿನ್ ನಾವು ತೊಗೊಂಡು ಹೋಗಿ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದೆಲ್ಲ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ನೀವು ಇಲ್ಲಿಂದ ತೊಗೊಂಡು ಹೋಗ್ಬೇಕಾದ್ರೇ ನಾವು ಟೆಸ್ಟಿಂಗ್ ಎಲ್ಲ ಮಾಡಿಸಿನೇ ನಿಮಗೆ ನಿಮ್ಮ ಕಣ್ಣು ಮುಂದೆನೇ ಪ್ಯಾಕಿಂಗ್ ಮಾಡಿಸಿ ಲೋಡ್ ಮಾಡಿ ನಿಮಗೆ ಮಿಷಿನ್ನ ಡೆಲಿವರಿ ಕೊಡೋದು. ಸೊ ನಿಮಗೆ ಮಿಷಿನ್ ಬಗ್ಗೆ ಯಾವುದೇ ಥರ ಮೆಕ್ಯಾನಿಸಮ್ ಬರುತ್ತೆ ಮತ್ತು ಮಿಷಿನ್ ಯಾವ ಥರ ಫಾಲ್ಟ್ ಇರುತ್ತೋ ಏನೋ ಅದೆಲ್ಲ ಯಾವುದೇ ಥರ ನಿಮಗೆ ಪ್ರಾಬ್ಲಮ್ಸ್ ಎಲ್ಲ ಇರೋದಿಲ್ಲ, ಭಯನೂ ಬೇಡ. ನಮ್ಮ ಹತ್ರ ಎಕ್ಸ್ಪರ್ಟ್ ಟೆಕ್ನಿಷಿಯನ್ಸ್ ಇದ್ದಾರೆ. ಬೇರೆ ನಿಮಗೆ ನೀವು ಇವಾಗ ನಿಮ್ಮ ಲೊಕೇಶನ್ಗೆ ಮಿಷಿನ್ ಬಂದು ನೀವು ಕೆಲಸ ಸ್ಟಾರ್ಟ್ ಮಾಡಿ ಇರ್ತೀರ, ಬೇರೆ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸೇ ಆಗಿರುತ್ತೆ, ನಿಮಗೆ ಅದು ಬಂದು ಡೌಟ್ ಇರುತ್ತೆ, ಮಿಷಿನ್ ರಿಪೇರಿ ಆಯಿತು ಅದು ಇದು ಅಂತ. ಅವಾಗ ನೀವೊಂದು ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಟ್ರೆ ನಾವು ವಿಡಿಯೋ ಕಾಲಲ್ಲಿ ಅದು ಸರಿ ಮಾಡೋದಕ್ಕೆ ಹೇಳ್ಕೊಡ್ತೀವಿ. ನೀವೇ ರೆಡಿ ಮಾಡ್ಕೊಂಡು ಮಾಡ್ಕೋಬೋದು. ಬೇರೆ ಏನಾದರೂ ಪ್ರಾಬ್ಲಮ್ ಆಯಿತು, ಅದು ಕಟ್ಟಾಯಿತು, ಅದು ಇದು ಅಂತ ಏನಾದ್ರು ದೊಡ್ಡದಾಗಿ ಏನಾದ್ರು ಅಲೈನ್ಮೆಂಟ್ಸ್ ಆದರೆ ನಮ್ಮ ಸೈಡಿಂದ ನಿಮಗೆ ಮೆಕ್ಯಾನಿಕ್ನ ಕಳಿಸ್ಕೊಡ್ತೀವಿ. ನೀವು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡು ಯಾವುದೇ ಪ್ರೊಡಕ್ಷನ್ ನಿಲ್ಲೋದಕ್ಕೆ ಅವಶ್ಯಕತೆ ಇರಲ್ಲ. ನಿಮ್ಮ ಪಾಡಿಗೆ ನೀವು ಪ್ರೊಡಕ್ಷನ್ ಮಾಡ್ಕೊಳ್ತಾ ಇರ್ಬೋದು. ಕೆಲಸ ನಿಂತೋಗುತ್ತೆ, ಮೆಕ್ಯಾನಿಕ್ ಬೇಕು ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಹಳೆ ಮಾಡೆಲ್, ಈಗ ಅದೇ ಹಳೆ ಮಾಡೆಲಲ್ಲೇ ಮಿಷಿನ್ ಬಂದಿದೆ ಅಂತ ನೀವು ತಿಳ್ಕೊಬೇಡಿ. ಯಾಕಂದರೆ ನಾವು ಯಾವುದೇ ಥರ ಮೈನಸ್ ಪಾಯಿಂಟ್ ಇದೆಯೋ ಅದೆಲ್ಲನೂ ಅಪ್ಗ್ರೇಡ್ ಮಾಡಿ ಮಿಷಿನ್ನ ಬೇರೆ ಮಾಡೆಲಲ್ಲಿ ನಾವು ರೆಡಿ ಮಾಡಿದ್ದೀವಿ. ಸೊ ನಿಮಗೆ ಯಾವುದೇ ಥರ ಮೆಕ್ಯಾನಿಸಮ್ ಪ್ರಾಬ್ಲಮ್ ಬರೋದಿಲ್ಲ, ಆರಾಮಾಗಿ ಕೆಲಸ ಮಾಡ್ಕೋಬೋದು. ಮತ್ತು ನಮ್ಮ ಕಂಪ್ನಿ ಲೊಕೇಟ್ ಆಗಿರೋದು Bangalore near tin factory back side. Tin factory back side ಬಂದರೆ ರಾಮಮೂರ್ತಿ ನಗರ ಲ್ಯಾಂಡ್ ಮಾರ್ಕ್ ಎಕ್ಸಾಕ್ಟು ಹೇಳಬೇಕು ಅಂದರೆ Ramamurthy Nagar new police station ಹತ್ರ ಬಂದು ನಮಗೆ ಕಾಲ್ ಮಾಡಿದರೆ ಅಲ್ಲಿಂದ ನಿಮಗೆ 50 ಮೀಟರ್ಸ್ ಮಾತ್ರ ನಮ್ಮ ಗೋಡೌನ್ ಇದೆ. ಮತ್ತು ಸ್ಕ್ರೀನ್ ಮೇಲೆ ನಿಮಗೆ ನಮ್ಮದು ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟಿದ್ದೀವಿ. ನಿಮಗೆ ಯಾವುದೇ ಥರ ಡೌಟ್ ಇದ್ರೂ, ಮಾಹಿತಿ ಬೇಕು ಅಂದ್ರೂ ನಮಗೆ ಕಾಲ್ ಮಾಡಿ. ಇಲ್ವಾ ನಿಮಗೆ ವಾಟ್ಸಪ್ಪಲ್ಲಿ ಫೆಸಿಲಿಟಿ ಆದರೆ ವಾಟ್ಸಪ್ಪಲ್ಲೂ ನಿಮ್ಮ ಊರು, ಹೆಸರು, ಡೀಟೇಲ್ಸ್ ಏನು ಬೇಕು ಅನ್ನೋದನ್ನು ನಮಗೆ ಟೈಪ್ ಮಾಡಿ ಕಳಿಸಿದ್ರೆ ನಿಮಗೆ ನಾವು ಅಪ್ಡೇಟ್ ಕೊಡ್ತೀವಿ. ಮತ್ತು ನಮ್ಮ ಕಂಪ್ನಿನಲ್ಲಿ ನೀವು ಮಿಷಿನ್ ತೊಗೊಂಡ್ರೆ ನಿಮಗೆ ಮೆಟೀರಿಯಲ್ಸ್ದು ಯಾವುದೇ ಥರ ತೊಂದರೆ ಇರೋದಿಲ್ಲ. ಯಾಕಂದರೆ ನಮ್ಮಲ್ಲಿ ನೀವೇ ನೋಡ್ಬೋದು, ಮೆಟೀರಿಯಲ್ಸು ಟನ್ ಟನ್ ಬರ್ತಾನೆ ಇರುತ್ತೆ. ಮತ್ತು ಮಿಷಿನ್ಸ್ ತಗೊಂಡೋಗಿರ್ತಾರಲ್ಲ, ಅವರು ತಗೊಂಡು ಹೋದ್ರೂ ನಮ್ಮ ಹತ್ರ ಮತ್ತೆ ಮತ್ತೆ ಸ್ಟಾಕ್ ಆಗ್ತಾನೆ, ರೀಲೋಡ್ ಆಗ್ತಾನೇ ಇರುತ್ತೆ. ಸೊ ನಿಮಗೆ ಯಾವಾಗ್ಲೂ ಮೆಟೀರಿಯಲ್ಸು ಇಲ್ಲ, ಮೆಟೀರಿಯಲ್ಸ್ ಕಂಪ್ನಿ ಸೈಡ್ ಸಿಗ್ತಾ ಇಲ್ಲ, ಬೈಬ್ಯಾಕ್ ಕೊಡ್ತಾ ಇಲ್ಲ ಅನ್ನೋ ಪ್ರಾಬ್ಲಮ್ಮೇ ಇರೋದಿಲ್ಲ. 100% genuine company Sudiksha Traders. ನೀವು ಬಂದು ಇಲ್ಲೇ ಬಂದು ನಿಮಗೆ ಯಾವುದೇ ಥರ ಮಾಹಿತಿ ಬೇಕಾದರೂ ತಿಳ್ಕೊಬೋದು, ಇಲ್ಲ ನೀವು ಕಾಲ್ ಮೂಲಕನೂ ನೀವು ತಿಳ್ಕೊಬೋದು. ನೋಡಿ, ಇದೆಲ್ಲ ರಾ ಮೆಟೀರಿಯಲ್ಸ್. ನಿಮಗೆ ಯಾವುದೇ ಮಾಹಿತಿ ಬೇಕು, ಏನೇ ಡೌಟು ತಿಳಿಸ್ಕೋಬೇಕು, ಕರೆಕ್ಷನ್ ಮಾಡ್ಕೋಬೇಕು, ನಮಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಕಂಪ್ನಿಗೆ ಬರ್ಬೋದು. ನಾನು ಈಗ ಹೇಳಿದ್ನಲ್ಲ, ಅದೇ ಅಡ್ರೆಸ್ಸಲ್ಲಿ ಕಂಪ್ನಿನೂ ಇದೆ ಮತ್ತು ಗೋಡೌನು ಇದೆ. ನೀವು ಅಲ್ಲೇ ಬಂದು ನಿಮ್ಗೆ ಯಾವುದೇ ಥರ ಡೌಟ್ ಇದ್ರೂ ಕ್ಲಿಯರ್ ಮಾಡ್ಕೋಬೋದು. ನೀವು ತುಂಬ ದೂರದಲ್ಲಿ ಇದ್ದೀರಾ ಅಂತಂದರೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ, ಎಲ್ಲ ಮಾಹಿತಿನೂ ನಿಮಗೆ ನಾವು ತಿಳಿಸ್ತೀವಿ. ನೀವೇ ನೋಡ್ಬೋದು ನೋಡಿ, ನಾವು ಪ್ಯಾಕಿಂಗ್ ಮಾಡಿ ದಿನ ದಿನ ನಮಗೆ ಡೈರೆಕ್ಟ್ ಮೆಕ್ಯಾನಿಕ್ ಪ್ಲೇಸ್ಗೆ ಸಪ್ಲೈ ಕೊಡ್ತೀವಿ. ಏನಿಲ್ಲ ಅಂದ್ರೂ ಒಂದು ದಿನಕ್ಕೆ 100ರಿಂದ 200 ಕೆಜಿವರೆಗೂ ಸಪ್ಲೈ ಹೋಗ್ತಾನೆ ಇರುತ್ತೆ. ಈ ಥರ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ. ಕೆಲವರು 5 ಕೆಜಿ ತೊಗೊಳ್ಳೋರು ಇದ್ದಾರೆ, 2 ಕೆಜಿ ತೊಗೊಳ್ಳೋರು ಇದ್ದಾರೆ, 10 ಕೆಜಿ ಬ್ಯಾಗು ತೊಗೊಳ್ಳೋರು ಇದ್ದಾರೆ. ಈ ಥರ ಪ್ಯಾಕಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾನೆ ಇರ್ತೀವಿ. ನಾವು ಪ್ಯಾಕೆಟ್ ಮಾಡಿ ಮತ್ತೆ ಈ ಥರ 5 ಕೆಜಿ 10 ಕೆಜಿನೂ ಪ್ಯಾಕಿಂಗ್ ಮಾಡಿ ದಿನ ದಿನ 100, 200 ಕೆಜಿ, 150 ಕೆಜಿ ಈ ಥರ ಸಪ್ಲೈ ಕೊಡ್ತಾನೆ ಇರ್ತೀವಿ.